Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 49ನೆಯ ಅಧ್ಯಾಯ 25ನೆಯ ವಚನದಲ್ಲಿ, ನಿಮ್ಮೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧಾರಿಸುವೆನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಯೆಹೋವನು ಈ ದಿನವು ಹೇಳುವುದೇನೆಂದರೆ, ನಿಮ್ಮೊಡನೆ ಹೋರಾಡಿದವರ ಸಂಗಡ ನಾನೇ ಹೋರಾಡಿ ನಿನ್ನನ್ನು ಉದ್ಧಾರಿಸುವೆನು. ಪ್ರಿಯ ಸಹೋದರರೇ, ಅನೇಕರು ನಿಮ್ಮನ್ನು ದೂಷಿಸಿ ನಿಮಗೆ ವಿರುದ್ಧವಾಗಿ ನಿಂತಿರಬಹುದು. ಏಕೆಂದರೆ ಅವರು ನಿಮ್ಮ ಜೀವಿತದಲ್ಲಿ ಇರುವ ಸಂತೋಷ ಸಮಾಧಾನವನ್ನು ನೋಡಿ ಸಹಿಸಿಕೊಳ್ಳಲಾಗದೆ ನಿಮ್ಮ ಕುಟುಂಬದಲ್ಲಿ ಹೇಗಾದರೆ ಮಾಡಿ ನಿಮಗೆ ಬರೀ ಸಂಕಟವಿರಬೇಕೆಂದೇ ಅವರ ಯೋಚನೆಯಾಗಿರುತ್ತದೆ. ಅದಕ್ಕೋಸ್ಕರ ಅವರು ನಿಮ್ಮೊಂದಿಗೆ ಪ್ರತಿ ದಿನವೂ ನಿಮಗೆ ವಿರುದ್ಧವಾಗಿ ಹೋರಾಡುವವರಾಗಿದ್ದಾರೆ. ಆದರೆ ನಿನ್ನ ದೇವರಾದ ಯೆಹೋವನು ಈ ದಿನವು ನಿನಗೆ ಹೇಳುವುದು ಏನೆಂದರೆ, ಆಹಾ, ನಿನ್ನ ಮೇಲೆ ಕಿಡಿಕಿಡಿಯಾದವರು ಆಶಾಭಂಗಪಟ್ಟು ಅವಮಾನ ಹೊಂದುವರು. ನಿನ್ನ ಸಂಗಡ ವ್ಯಾಜ್ಯವಾಡಿದವರು ನಾಶವಾಗಿ ಇಲ್ಲದೆ ಹೋಗುವರು. ನಿನ್ನೊಡನೆ ಹೋರಾಡಿದವರನ್ನು ಹುಡುಕಿದರೂ ಅವರು ನಿನಗೆ ಕಾಣಿಸರು. ನಿನಗೆ ವಿರುದ್ಧವಾಗಿ ಯುದ್ಧ ಮಾಡಿದವರು ಇಲ್ಲದೆ ಹೋಗಿ ನಿರ್ನಾಮವಾಗುವರು. ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನನ್ನು ಕೈ ಹಿಡಿಯುತ್ತೇನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಮನಗುಂದಿದವರಾಗಿ ಬೇಸರಗೊಳ್ಳದಂತೆ ಆತನನ್ನು ಆಲೋಚಿಸಿರಿ. ಆತನು ಪಾಪಿಗಳಿಂದ ಎಷ್ಟೋ ವಿರೋಧವನ್ನು ಸಹಿಸಿಕೊಂಡನು. ಅದಾದ್ದರಿಂದ ನಿಮ್ಮೊಡನೆ ಹೋರಾಡುವವರ ಸಂಗಡ ದೇವರೇ ಹೋರಾಡಿ ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ಉದ್ಧಾರಿಸುವವನಾಗಿದ್ದಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.